ನಿಮ್ಮ ಪ್ರಶ್ನೆಗೆ ಉತ್ತರ ಇಲ್ಲಿದೆ. ಗಾದೆ ಮಾತು ತನ್ನ ಓಣಿಲಿ ನಾಯಿಯೇ ಸಿಂಹ. ಈ ಗಾದೆ ಮಾತಿನ ಅರ್ಥವೇನೆಂದರೆ, ಪ್ರತಿಯೊಬ್ಬ ವ್ಯಕ್ತಿಯೂ ತನ್ನ ಸ್ವಂತ ಜಾಗ ಅಥವಾ ಪರಿಸರದಲ್ಲಿ ಅತ್ಯಂತ ಪ್ರಬಲನಾಗಿರುತ್ತಾನೆ. ಒಂದು ನಾಯಿ ತನ್ನ ವಾಸಸ್ಥಾನ ಅಥವಾ ಪ್ರದೇಶದಲ್ಲಿ ತನ್ನನ್ನು ಬೇರೆ ಪ್ರಾಣಿಗಳಿಂದ ರಕ್ಷಿಸಿಕೊಳ್ಳುವ ಶಕ್ತಿ ಹೊಂದಿರುತ್ತದೆ. ಬೇರೆ ಯಾವ ಪ್ರಾಣಿಯಾದರೂ ಆ ಜಾಗಕ್ಕೆ ಬಂದಾಗ ನಾಯಿ ಸಿಂಹದಂತೆ ಗಂಭೀರವಾಗಿ, ಧೈರ್ಯದಿಂದ ಮತ್ತು ಪ್ರಬಲವಾಗಿ ವರ್ತಿಸುತ್ತದೆ. ಆದರೆ ಅದೇ ನಾಯಿಯನ್ನು ತನ್ನ ಪ್ರದೇಶದಿಂದ ಹೊರಗೆ ಕರೆದುಕೊಂಡು ಹೋದರೆ ಅದು ಅಷ್ಟೇ ಧೈರ್ಯ ಮತ್ತು ಶಕ್ತಿ ತೋರಿಸಲು ಸಾಧ್ಯವಾಗುವುದಿಲ್ಲ. ಹಾಗೆಯೇ ಮನುಷ್ಯನ ವಿಷಯದಲ್ಲೂ ಒಬ್ಬ ವ್ಯಕ್ತಿ ತನ್ನ ಮನೆಯಲ್ಲಿ, ತನ್ನ ಊರಿನಲ್ಲಿ ಅಥವಾ ತನ್ನ ಪರಿಚಿತ ವಲಯದಲ್ಲಿ ಹೆಚ್ಚು ಶಕ್ತಿಶಾಲಿಯಾಗಿರುತ್ತಾನೆ. ಅಲ್ಲಿ ಆತನಿಗೆ ತನ್ನ ಎಲ್ಲ ಸಂಪನ್ಮೂಲಗಳು, ಜನರು ಮತ್ತು ಪರಿಸರ ಪರಿಚಿತವಾಗಿರುತ್ತದೆ. ಆದರೆ ಬೇರೊಂದು ಅಪರಿಚಿತ ಸ್ಥಳಕ್ಕೆ ಹೋದಾಗ ಆತನ ಶಕ್ತಿ ಮತ್ತು ಧೈರ್ಯ ಕಡಿಮೆಯಾಗುತ್ತದೆ. ಈ ಗಾದೆಮಾತು ಸ್ಥಳೀಯ ಪ್ರಭುತ್ವ ಮತ್ತು ಆತ್ಮವಿಶ್ವಾಸವನ್ನು ಎತ್ತಿ ಹಿಡಿಯುತ್ತದೆ.